ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಿನ್ನೆ ವ್ಲಾಗಲ್ಲಿ ಜಪಾನ್ ವಿಡಿಯೋ ಇದೆ ಲಾಸ್ಟ್ ಅಂತ ಹೇಳಿಯೂ ಕೂಡ ಇವತ್ತು ಯಾಕೆ ಮತ್ತೆ ಅದನ್ನೇ ಶೇರ್ ಮಾಡ್ತಿದ್ದೀನಿ ಅಂತ ನೋಡ್ತಿದ್ದೀರಾ? ಇಲ್ಲ, ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ಜಪಾನ್ ಇರುತ್ತೆ. ನೆಕ್ಸ್ಟು ಬೆಂಗಳೂರಿಗೆ ಹೋದ್ಮೇಲೆ ಏನೆಲ್ಲ ಮಾಡಿದ್ವಿ ಅನ್ನೋದು ಕೂಡ ಇರುತ್ತೆ.
ಅವ್ರವ್ರ ರೂಮಿಗೇನೆ, ಅಂದರೆ ಅಪಾರ್ಟ್ಮೆಂಟಲ್ಲಿ ಅವ್ರವ್ರ ರೂಮಿಗೆ ಕ್ಲೀನರ್ ಇರ್ಬೋದು, ಎಲ್ಲ ಥರ ವ್ಯವಸ್ಥೆ ಇತ್ತು ಮಾತ್ರ.
ಅದನ್ನ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ.
ಏನೂ ಇಲ್ಲ ಅಂತಿರಲಿಲ್ಲ. ಐರನ್ ಬಾಕ್ಸ್ ಇರ್ಬೋದು, ಬಟ್ಟೆ ತೊಳೆದ್ರೆ ಒಣ ಹಾಕೋದಕ್ಕೆ.
ನನಗಿಲ್ಲಿ ಕೆಲವೊಂದು ಸ್ಪೆಷಲ್ ಆಗಿರುವಂಥದ್ದು ಇತ್ತು, ಅದನ್ನ ನಿಮ್ಗೆ ಕೂಡ ತೋರಿಸೋಣ ಅಂತೇಳಿ ಮಾಡಿದೆ. ನಾವು 10 ದೇಶನ ತಿರುಗಿದ್ದೀವಿ. ಹೆಚ್ಚಾಗಿ ಬೇರೆ ಕಂಟ್ರಿಗೆಲ್ಲ ಹೋದಾಗ ಟಾಯ್ಲೆಟಿಗೆ ಹೋದರೆ ಟಿಶ್ಯೂದಲ್ಲಿ ಕ್ಲೀನ್ ಮಾಡ್ಕೊಳ್ಳುವಂಥದ್ದನ್ನ ನೋಡಿದ್ವಿ. ಆದರೆ ಇಲ್ಲಿ ತುಂಬ ಸ್ಪೆಷಲ್ ಆಗಿತ್ತು, ಅದಕ್ಕೋಸ್ಕರ ಅದನ್ನ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಅನ್ನಿಸ್ತು. ಟಾಯ್ಲೆಟ್ ಮಾಡಾದಮೇಲೆ ನೋಡಿ, ಇಲ್ಲಿ ಪ್ರೆಸ್ ಮಾಡಿದರೆ ನಿಮಗೆ ತಣ್ಣೀರು ಬರುತ್ತೆ. ಯಾವ ಕಡೆ ಬೇಕೋ ಆ ಕಡೆ ನಾವು ಪ್ರೆಷರಲ್ಲಿ ನೀರು ಬಿಟ್ಕೋಬೋದು. ಇನ್ನು ಇನ್ನೊಂದು ಸೈಡ್ ಇದೆಯಲ್ಲ, ಇದನ್ನ ಪ್ರೆಸ್ ಮಾಡಿದ್ರೆ ಬಿಸಿ ನೀರು ಬರುತ್ತೆ. ಬಿಸಿ ನೀರಲ್ಲಿ ಬೇಕಂದರೆ ಬಿಸಿ ನೀರಲ್ಲಿ ನಾವು ಕ್ಲೀನ್ ಮಾಡ್ಕೋಬೋದು. ಹಾಗೆ ಇಲ್ಲಿ ಮ್ಯೂಸಿಕ್ ಇರುತ್ತೆ, ತುಂಬಾ ಚೆನ್ನಾಗಿದೆ ಮಾತ್ರ. ಹಾಗೆ ಇಲ್ಲಿ ನೋಡಿ, ಮೇಲ್ಗಡೆ ಇನ್ನೊಂದು ಪ್ರೆಸ್ ಮಾಡಿದರೆ ಇಲ್ಲೇ ನೀರು ಬರುತ್ತೆ. ಒಂಥರ ಡಿಫ್ರೆಂಟ್ ಆಗಿತ್ತು. ನಿಜ ಹೇಳಬೇಕು ಅಂದರೆ ನನಗೆ ಜಪಾನ್ ಟಾಯ್ಲೆಟ್ ಅಂತೂ ತುಂಬಾ ಇಷ್ಟ ಆಯಿತು. ನಂತರ ವಾಷಿಂಗ್ ಮಷಿನ್ನು ಅಷ್ಟೇ. ಇಲ್ಲಿ ನಿಮಗೆ ಅಪಾರ್ಟ್ಮೆಂಟಲ್ಲಿರಲಿ ಹೋಟೆಲಲ್ಲಿರಲಿ ವಾಷಿಂಗ್ ಮಷಿನ್ ಇದ್ದೇ ಇರುತ್ತೆ. ನಂತರ ಮತ್ತೊಂದು ಸ್ಪೆಷಲ್ ಅಂದರೆ ಬಾತ್ರೂಮು ಮತ್ತು ಟಾಯ್ಲೆಟ್ ಸಪ್ರೇಟ್ ಆಗಿರುತ್ತೆ. ಇಲ್ಲಿ ಟಬ್ಬೆಲ್ಲ ಇರುತ್ತೆ. ಎಲ್ಲ ಕಡೆ ಹೆಚ್ಚಾಗಿ ಎರಡು ಒಂದೇ ಕಡೆ ಇರುವಂಥದ್ದನ್ನ ನೋಡಿದ್ವಿ ನಾವು. ಇಲ್ಲಿ ಇದು ಡಿಫ್ರೆಂಟಾಗಿ ಆ ಕಡೆ ಈ ಕಡೆ ಇರೋದ್ರಿಂದ ಇದೊಂಥರ ಖುಷಿ ಕೊಡ್ತು ಅಂತ ಹೇಳ್ಬೋದು.
ಹಾಗೆ ಇಲ್ಲಿ ಎಷ್ಟು ಕ್ಲೀನ್ ಇದೆ ಅಂದರೆ ಎಲ್ಲ ಕಡೆ ನೀಟಾಗಿ ಕ್ಲೀನ್ ಇದೆ. ಆದರೂ ನೋಡಿ ಧೂಳು ಎಷ್ಟೊಂದು ಬರುತ್ತೆ ಅಂತೇಳಿ. ರೋಡು ಎಲ್ಲ ಕಡೆ ನೀಟಿದ್ರು ಕೂಡ ಧೂಳು ತುಂಬಾ ಬರುತ್ತೆ. ಇಲ್ಲಿ ಬೇಕಾಗಿರುವಂಥ ಎಲ್ಲ ವ್ಯವಸ್ಥೆ ಇತ್ತು, ನಮಗೆ ತುಂಬಾ ಖುಷಿಯಾಗಿತ್ತು ಮಾತ್ರ.
ಇಲ್ಲಿ ಸ್ಪೆಷಲ್ ನೋಡಿ, ದುಡ್ಡು ಹಾಕೋ ತಗೊಳ್ಳುವಾಗ ಅವ್ರ ಕೈಯಲ್ಲಿ ಮುಟ್ಟಲ್ಲ.
300.
ಈ ಥರ ಒಂದು ಪ್ಲೇಟ್ ಥರ ಹೇಗಿರುತ್ತೆ, ಹೋಟೆಲಲ್ಲಿ ಇರ್ಬೋದು, ಶಾಪಲ್ಲಿ ಇರ್ಬೋದು, ಕಾರಲ್ಲಿ ಇರ್ಬೋದು, ಎಲ್ಲ ಕಡೆ.
Carefully, carefully.
ಎಲ್ಲರೂ ಮಷಿನ್.
2, 3.
ಹಾಂ, ಇಲ್ಲಾಂದರೆ ಮಷಿನ್ ಇರುತ್ತೆ, ಕೈಯಲ್ಲಿ ಮುಟ್ಟಲ್ಲ ಅವರು ಕ್ಯಾಶ್ನ.
ಆಮೇಲೆ ಬಿಡ್ತಾ.
5360 ಅನ್ನತ್ತು ಕಡೆ ಮುಟ್ತಾ. ಅದ್ರ ಚೇಂಜ್ ಕೊಡೋದು ಹಂಗೆ ಅದರಲ್ಲೇ ಕೊಡುತ್ತ.
Okay, okay. One moment. Move, move.
ಒಂಥರ ಡಿಫ್ರೆಂಟ್ ಇಲ್ಲಿ. ನಿನ್ನೆ 2-3 ಕಡೆ ಶಾಪಲ್ಲೂ ನೋಡಿದೆ ನಾನು.
ಕೊಕ್ಕೆ ರೋಗ ಬಂದ್ಬಿಡ್ತು, ಹೆದರಿಕೆ ನಾನು.
ಇಲ್ಲಾಂದ್ರೆ ಮಷೀನಲ್ಲಿ ಹಾಕೋದು. ಅದಕ್ಕಾಗಿ ಮಾಡತ್ತೆ ಇದನ್ನ.
ಕುಡಿ ಕುಡಿ.
ಅಲ್ಲಿ ಅಕ್ಕಪಕ್ಕ ಮನೆ ಇದ್ದವರಿಗೆಲ್ಲ ಈ ಸೌಂಡ್ ಬಪ್ಪಲಾಗ ಡಿಸ್ಟರ್ಬ್ ಬಪ್ಪಲಾಗ ಹೇಳಿ ಇದೆಲ್ಲ ಒಳ್ಳೆ ಐಡಿಯಾ.
ಮತ್ತೆ ರಾತ್ರಿ ಅಕ್ಕ ಒಂದ್ ವೇಳೆ ಕ್ಲಾಸಿಗೆ ಹೋಗಿ ಜಪ್ಕ ಹಾರ ಬಿಟ್ರೆ
ಹಂಗಲ್ಲದೆ ಇಷ್ಟು ಹೈಟ್ ಇದು ಕಟ್ಟೋದ್ರಿಂದ ಅಲ್ಲಿ ಅಕ್ಕಪಕ್ಕ ಮನೆಗೆಲ್ಲ ಗಾಡಿ ಸೌಂಡ್ ಹೋಗ್ತಿಲ್ಲ, ಅವಕ್ಕೆ ಡಿಸ್ಟರ್ಬ್ ಆಗ್ತಿಲ್ಲ. ಅದಕ್ಕಾಗಿ ಮಾಡಿದ್ದು ಒಳ್ಳೆ ಬುದ್ಧಿವಂತರೇ.
ರೋಡ್ ಅಕ್ಕಪಕ್ಕ ಇಷ್ಟು ಹೈಟಲ್ಲಿ ಕಟ್ಬಿಟ್ಟು ಗ್ಲಾಸ್ ಎಲ್ಲ ಹಾಕಿರ್ತಾರೆ. ಇಲ್ಲಿ ಡ್ರೈವರ್ ಹೇಳ್ತಾ ಇದ್ರು, ಆ ಕಡೆ ಎಲ್ಲ ಮನೆಗಳಿರುತ್ತಲ್ವ, ಅವರಿಗೆಲ್ಲ ಡಿಸ್ಟರ್ಬ್ ಆಗಬಾರ್ದು ವೆಹಿಕಲ್ ಸೌಂಡಿಂದ ಅಂತೇಳಿ ಈ ರೀತಿ ಕಟ್ಟಿರ್ತಾರೆ ಅಂತೇಳಿ. ಇಲ್ಲಿ ಅಪಾರ್ಟ್ಮೆಂಟಲ್ಲೂ ಅಷ್ಟೇ ಒಂದೊಂದು ಫ್ಲೋರಲ್ಲಿ ಒಂದು ರೂಮ್ ಇರುತ್ತೆ. ಅಲ್ಲಿ ನಮಗೆ ತಿಂಡಿ ಎಲ್ಲ ಬಿಸಿ ಮಾಡ್ಕೊಳ್ಳೋದಿದ್ರೆ ಅದಕ್ಕೂ ವ್ಯವಸ್ಥೆ ಇರುತ್ತೆ. ಹಾಗೆಯೇ ಬಟ್ಟೆ ವಾಶ್ ಮಾಡ್ಕೊಳ್ಳೋ ಹಂಗಿದ್ರೆ ವಾಷಿಂಗ್ ಮಷಿನ್ ಇರುತ್ತೆ. ಎಲ್ಲ ಥರ ವ್ಯವಸ್ಥೆನ ಇಟ್ಟಿರ್ತಾರೆ. ಹಾಗೆ ಇನ್ನೊಂದು ಸ್ಪೆಷಲ್ ಏನಂದರೆ, ಅದು ನನಗೆ ತುಂಬ ಆಶ್ಚರ್ಯ ಆಯಿತು, ಇಷ್ಟು ಕಡೆ ಹೋದಾಗಲೂ ನೋಡಿರಲಿಲ್ಲ. ನಮಗೆ ಬಾತ್ ಟವೆಲೆಲ್ಲ ಬೇಕು, ಏನಾದರೂ ಬೇಕಂತೇಳಿ ನಾವು ಹೋಟೆಲಿಗೆ ಕಾಲ್ ಮಾಡಿದರೆ ರೋಬೋ ಬರುತ್ತೆ. ರೋಬೋನೇ ಕಾಲ್ ಮಾಡುತ್ತೆ, ಯಾವ ಲ್ಯಾಂಗ್ವೇಜ್ ಅಂತ ಸೆಲೆಕ್ಟ್ ಮಾಡಿ ಅಂತ ಹೇಳುತ್ತೆ. ಅದಾದಮೇಲೆ ನೋಡಿ, ನಮ್ಮ ರೂಮ್ ಹತ್ರ ರೋಬೋ ಬಂದುಬಿಟ್ಟು ನಮಗೆ ಬಾತ್ ಟವೆಲೆಲ್ಲ ಕೊಟ್ಟು ಇವಾಗ ಕ್ಲೋಸ್ ಆಯಿತು. ಅದು ಓಪನ್ ಆಗುತ್ತೆ, ಟವೆಲೆಲ್ಲ ಆಚೆ ಕೊಡುತ್ತೆ. ನಾವು ತೊಗೊಂಡ್ಮೇಲೆ ಕ್ಲೋಸ್ ಆಗಿ ನೋಡಿ ಹೊರಟೋಗ್ಬಿಡ್ತು. ಈ ಥರ ಏನೇ ಬೇಕು ಅಂತ ಕಾಲ್ ಮಾಡಿದ್ರು ಕೂಡ ಇಲ್ಲಿ ಯಾರು ಮನುಷ್ಯರು ಬಂದು ಕೊಡಲ್ಲ, ರೋಬೋಗಳೇ ಬಂದು ಈ ರೀತಿ ಕೊಟ್ಬಿಟ್ಟು ಹೋಗುತ್ತೆ. ಇದು ಒಂಥರ ಸ್ಪೆಷಲ್ ಅನಿಸ್ತು ಮಾತ್ರ. ಎಲ್ಲಿ ಹೋದಾಗಲೂ ನಾನು ನೋಡಿರಲಿಲ್ಲ ಬೇರೆ ಯಾವ ಕಂಟ್ರಿಲೂ, ಇದು ಜಪಾನಲ್ಲಿನೇ ಸ್ಪೆಷಲ್ ಆಗಿ ನೋಡಿರುವಂಥದ್ದು. ಬರುವಾಗಲೂ ಅಷ್ಟೇ ರೋಬೋನೇ ಕಾಲ್ ಮಾಡಿಬಿಟ್ಟು ನಾನು ರೋಬೋ ಬರ್ತಾ ಇದ್ದೀನಿ ಅಂತ ಹೇಳಿಬಿಟ್ಟೆ ಕಾಲ್ ಮಾಡುತ್ತೆ. ನಾವು ಆವಾಗ ಡೋರ್ ಓಪನ್ ಮಾಡಿದರೆ ಅದು ಏನು ಬೇಕು ಅಂತ ಕೇಳಿದ್ದೀವೋ ಅದನ್ನ ಕೊಟ್ಬಿಟ್ಟು ಹೋಗುತ್ತೆ. ಜಪಾನಿಂದ ಬೆಂಗಳೂರಿಗೆ ಬರ್ತಿದ್ದಂಗೆ ನಮ್ಮ ಮನೆ ಅವಸ್ಥೆ ನೋಡಿ ಹೇಗೆ ಹಾಕ್ಕೊಂಡಿದೆ ಅಂತೇಳಿ. ಇವಾಗ ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು.
ನೋಡಿ ಇವಾಗ ಮನೆ ಅವಸ್ಥೆ ಹೇಗೆ ಹಾಕ್ಕೊಂಡಿದೆ ಅಂತೇಳಿ. ನಾನಿವಾಗ ಹೊರಗಡೆ ಕ್ಲೀನ್ ಮಾಡೋಣ ಅಂತೇಳಿ ಪೊರ್ಕೆ ಹಿಡ್ಕೊಂಡು ಕೂತಿದ್ದೀನಿ. ಹಾಂ, ಮನೆ ಅವಸ್ಥೆ ನೋಡೋಕ್ಕಾಗ್ದಿದ್ದಂಗೆ ಮಾಡಿದೆ. ಪ್ರಾಣಿಗಳೆಲ್ಲ ಮನೇಲಿದ್ದಾಗ ಎಲ್ಲಾದರೂ ಆಚೆ ಹೋಗಿ ಬಂದರೆ ಕ್ಲೀನ್ ಮಾಡೋದೇ ಬೇಕು. ನಾನು ನೋಡಿ ನನ್ನ ಯೋಗ ಮ್ಯಾಟೆಲ್ಲ ಫುಲ್ ಗಲೀಜು ಮಾಡಿ ಎಲ್ಲ ಕಡೆ ಗಲೀಜು ಮಾಡಿ ಮಾಡಿ ಇಟ್ಟಿದೆ. ಸದ್ಯಕ್ಕೆ ಇಲ್ಲೇನೂ ಟಾಯ್ಲೆಟ್ ಮಾಡಿಲ್ಲ, ಮೇಲ್ಗಡೆ ಅದನ್ನೂ ಮಾಡಿಬಿಟ್ಟಿದೆ ಸೋಫಾಕ್ಕೆಲ್ಲ. ಇಲ್ಲಿ ನಾನು ಮಣ್ಣನ್ನು ದೊಡ್ಡ ಬುಟ್ಟಿಯಲ್ಲಿ ಹಾಕಿಟ್ಬಿಟ್ಟು ಹೋಗಿದ್ದೆ, ಇದರಲ್ಲೇ ಮಾಡ್ಕೊಂಡಿದ್ದೆ. ಇದು ಮಣ್ಣಲ್ಲೇ ಮಾಡಲಿ ಅಂತೇಳಿ ನೋಡಿ ಇಲ್ಲೆಲ್ಲ ಕಿತ್ತೆಬ್ಬಿಸಿ ನನಗೀಗ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಸಂಭ್ರಮ ಇದೆ. ಎಲ್ಲ ಚಪ್ಪಲಿ ಗಿಪ್ಪಲಿ ಎಲ್ಲ ಕಿತ್ತೆಬ್ಬಿಸಿ ಎಲ್ಲ ಮಾಡಿಬಿಟ್ಟು ಹೋಗಿದೆ ಈ ಥರ. ಏನೋ ಬೆಕ್ಕುಗಳು ಕಾಣಿಸ್ತಾ ಇಲ್ಲ, ಮೇಲ್ಗಡೆ ಇರೋ ಬೆಕ್ಕು ಮತ್ತು ಅದರ ಮರಿಗಳು ಮಾತ್ರ ಇದೆ, ಇವೆಲ್ಲೂ ಕಾಣಿಸ್ತಾ ಇಲ್ಲ. ಇವಾಗ ಕ್ಲೀನಿಂಗ್ ಕೆಲಸನೇ ಇದೆ. ಸೋಫಾಕ್ಕೊಂದು ಸದ್ಯ ಹೋಗುವಾಗ ಈ ಸೀರೆ ಹಾಕ್ಬಿಟ್ಟು ಹೋಗಿದ್ದೆ, ಅದೊಂದು ಒಳ್ಳೆ ಕೆಲಸ ಆಯಿತು. ಸೀರೆ ದುಪ್ಪಡಿಗಳನ್ನ, ಇಲ್ಲಾಂದರೆ ಸೋಫಾ ಎಲ್ಲ ನೋಡೋಕ್ಕಾಗ್ತಿರ್ಲಿಲ್ಲ. ನೋಡಿ ಎಲ್ಲ ಗಲೀಜು ಮಾಡಿ ಮಾಡಿ ಇಟ್ಬಿಟ್ಟಿದೆ. ಇವಾಗ ಇದೆಲ್ಲ ವಾಶ್ ಮಾಡಬೇಕು. ಕ್ಲೀನಿಂಗ್ ಕೆಲಸ ತುಂಬಾ ಇದೆ ಮಾತ್ರ. ಇಲ್ಲೆಲ್ಲ ಇಲಿ ತಂದ್ಕೊಂಡು ತಿಂದು ಇವಾಗ ಇಲ್ಲೆಲ್ಲ ಗುಡಿಸಿ ತೊಳೆದು ಸೋಪ್ ಪೌಡ್ರೆಲ್ಲ ಹಾಕಿ ಪೊರ್ಕೆಲ್ಲಿ ಕ್ಲೀನಾಗಿ ಗುಡಿಸಿ ಗುಡಿಸಿ ತೊಳೆದು ನೀರೆಲ್ಲ ಎಳೆದು ಸಾರ್ಸಿ ಕ್ಲೀನ್ ಮಾಡಬೇಕು.
ಮನೆಯೆಲ್ಲ ಕೆಟ್ಟ ಸ್ಮೆಲ್ ಆಗೋಗಿದೆ ಬೆಕ್ಕಿನ ಗಲೀಜಿಂದ. ರಾತ್ರಿ 3 ಗಂಟೆ ಆಗಿದೆ ಬರುವಾಗ, ಅಂದರೆ ಸ್ನಾನ ಎಲ್ಲ ಮಾಡಿ ಮಲಗುವಾಗ 3 ಗಂಟೆ ಆಗಿದೆ, ಬರುವಾಗ 2, 2:30 ಆಗಿದೆ. ಇವಾಗ ಬೆಳಿಗ್ಗೆ ಬೇಗ ಎದ್ದುಬಿಟ್ಟಿದ್ದೀನಿ, ಕ್ಲೀನಿಂಗ್ ಎಲ್ಲ ಮುಗಿಸ್ಕೋಬೇಕು ಅಂತೇಳಿ. ಒಂಥರ ರಾತ್ರಿ ಮನೆಯೆಲ್ಲ ನೋಡಿ ಟೆನ್ಷನ್ ಆಗ್ತಾಯಿತ್ತು. ಬೇಗ ಕ್ಲೀನಿಂಗ್ ಕೆಲಸ ಅದು ಇದೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಬೇಕಾದರೆ ಆರಾಮಾಗಿ ಮಲ್ಕೋಬೋದು ಅಂತೇಳ್ಬಿಟ್ಟು ಈಗೆಲ್ಲ ಕ್ಲೀನಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ರೆಡಿಯಾಗಿ ಹೊರಟಿದ್ದೀನಿ. ಎಲ್ಲ ಕಡೆ ಗಲೀಜು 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 ಮಾಡಿಟ್ಟಿದೆ ಬೆಕ್ಕು. ಅಡುಗೆ ಮನೆ ಒಂದು ಹೀಗಿದೆ ನೋಡಿ. ಅಡುಗೆ ಮನೆ ಪರಿಸ್ಥಿತಿ ಏನೂ ಕೆಟ್ಟದಾಗಿಲ್ಲ, ಸ್ವಲ್ಪ ಧೂಳಾಗಿದೆ ಅಷ್ಟೇ, ಕ್ಲೀನ್ ಮಾಡ್ಕೋಬೇಕು. ನೀಟಾಗಿರೋದಂದರೆ ಅಡುಗೆ ಮನೆ ಒಂದೇ ಇವಾಗ. ಬಂತು, ಎಲ್ಲೋ ಓಡಾಡೋಕೆ ಕರ್ಕೊಂಡೋಗಿತ್ತು ಆಚೆ, ಮತ್ತು ಎಲ್ಲ ಮರಿಗಳು ವಾಪಸ್ ಬಂದರು. 10-11 ದಿವಸದ ಮೇಲಾಗಿತ್ತಲ್ಲ ಮನೇಲಿ ಇರದೆ, ಎಲ್ಲ ಕಡೆ ನೋಡಿ ಎಷ್ಟೊಂದು ಧೂಳು ಗಲೀಜೆಲ್ಲ ಆಗ್ಬಿಟ್ಟಿತ್ತಲ್ಲ, ಎಲ್ಲ ಕಡೆ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ ಈಗ ಸೋಪ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಎಲ್ಲ ಗುಡಿಸಿ ಸಾರಿಸ್ಕೊಂಡ್ಬಿಡ್ತೀನಿ ಒಂದ್ಸರಿ. ಒಂದ್ಸರಿ ಮನೆ ಕ್ಲೀನ್ ಮಾಡಿಕೊಂಡ್ರೆ ಫ್ರೆಶ್ ಆಗಿರುತ್ತೆ, ಇಲ್ಲಾಂದರೆ ಎಲ್ಲಿ ಕೂತ್ಕೊಳ್ಳೋಕ್ಕೂ ಅಷ್ಟು ಚೆನ್ನಾಗಿರಲ್ಲ. ಬೆಳಗ್ಗೆಯಿಂದ ಇದೇ ಕೆಲಸ ಮಾಡ್ತಾ ಕೂತ್ಕೊಂಡಿದ್ದೀನಿ. ಅದಕ್ಕೆ ಇವತ್ತು ಅಡುಗೆ ಕೂಡ ಮನೇಲೇ ಆಗಬೇಕು, ಆಚೆ ತಿನ್ನೋಕ್ಕಂತೂ ಇಷ್ಟ ಇಲ್ಲ. ಎಷ್ಟು ದಿವಸ ಆಚೆ ತಿಂದು ತಿಂದು ಬಾಯೆಲ್ಲ ಹಾಳಾಗೋಗಿದೆ. ಅದಕ್ಕೆ ಅಡುಗೆ ಮಾಡೋದಕ್ಕೂ ಇಟ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ಈ ಕಡೆ ಅಡುಗೆ ಮಾಡೋಣ ಅಂತೇಳಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಬೆಕ್ಕಿಗೆಲ್ಲ ಅನ್ನ ಕೂಡ ರೆಡಿ ಆಗಿದೆ. ಪಟಾಪಟ್ ಅಂತ ಕ್ಲೀನಿಂಗು ಒಂದು ಕಡೆ, ಇನ್ನೊಂದು ಕಡೆ ಅಡುಗೆ ಎರಡೂ ಆಗಬೇಕು.
ಲೈಟ್ ಹಾಕೋದು ಹೆಂಗೆ ನೋಡ್ತದೆ. ಹಲೋ ಹಲೋ, ಎಂತಮ್ಮ ತ್ರಾಸ ಕೊಡ್ತಬೇಕಲ್ಲ? ಹ್ಞೂ, ಹೌದಾ?
ಅನ್ನ ಮಾಡಿ ಹಾಲೆಲ್ಲ ಕಾಯಿಸ್ಬಿಟ್ಟು ಬೆಕ್ಕು ಮತ್ತು ಬೆಕ್ಕಿನ ಮರಿಗಳಿಗೆ ಇಲ್ಲಿ ಊಟ ಇಟ್ಟಿದ್ದೀನಿ. ಇಲ್ಲಿ 4 ಮರಿ ಮತ್ತು ಒಂದು ಬೆಕ್ಕಿದೆ. ಮೇಲ್ಗಡೆ ಒಂದು ಬೆಕ್ಕು ಮತ್ತು 3 ಮರಿಗಳಿದೆ, ಅದಕ್ಕೂ ಕೂಡ ಊಟ ಇಟ್ಟು ಬಂದಿದ್ದೀನಿ. ಆ ಮರಿಗಳು ಇನ್ನೂ ಚಿಕ್ಕದು, ಇವು ಸ್ವಲ್ಪ ದೊಡ್ಡದಾಗಿದೆ. ಊಟ ತಿಂಡಿ ಎಲ್ಲ ಮಾಡುತ್ತೆ ಇದು, ಇಲಿಯೆಲ್ಲ ಹಿಡ್ಕೊಂಡು ತಿನ್ನತ್ತೆ, ಅಷ್ಟು ದೊಡ್ಡ ಆಗಿದೆ ಇದು. ಅಷ್ಟು ಸಲಿಗೆ ಇಲ್ಲ, ಸ್ವಲ್ಪ ನಾವು ಹತ್ತಿರ ಬಂದರೆ ಓಡತ್ತೆ, ಆದರೂ ಸ್ವಲ್ಪ ಸ್ವಲ್ಪ ಮುಟ್ಟಕ್ಕೆ ಸಿಗತ್ತೆ. ಮೊದಲಿರೋ ಬೆಕ್ಕಿನ ಮರಿಗಳ ಥರ ಮುಟ್ಟಕ್ಕೆ ಅಷ್ಟೊಂದು ಹತ್ತಿರ ಬರಲ್ಲ ಇವು. ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಅಡುಗೆ ಕೂಡ ಆಯಿತು ನಂದು. ಊಟಕ್ಕೆ ರೆಡಿ ಮಾಡಿದ್ದೀನಿ. ಮನೆಯಲ್ಲಿ ಆದಂಥ ಬಸಳೆ ಸೊಪ್ಪಿನ ಹಸಿ ಸಾಂಬಾರು, ತಂಬಳಿ ಎಲ್ಲ ಆಯಿತು ನೋಡಿ. ಬೆಕ್ಕಿನ ಮರಿಗಳನ್ನ ಒಬ್ಬೊಬ್ಬರು ಒಂದೊಂದು ಕಡೆ ಕೂತ್ಕೊಂಡಿದ್ದಾರೆ ಇವರು.
ಒಂದು ಸ್ವಲ್ಪನೂ ಟೈಮ್ ಇಲ್ಲ ರೆಸ್ಟ್ ಮಾಡೋದಕ್ಕೆ. ಇವತ್ತು ಮತ್ತು ನಾಳೆ ಸೇರಿ 4 ಸೂಟ್ಕೇಸಲ್ಲಿರುವಂಥ ಬಟ್ಟೆ ವಾಶ್ ಆಗಬೇಕು, ಮನೆ ಕ್ಲೀನಿಂಗು ಎಲ್ಲ ಮುಗಿಸ್ಬಿಟ್ಟು ನಾಡಿದ್ದು ಬೆಳಿಗ್ಗೆ ಊರಿಗೆ ಹೋಗೋದಕ್ಕೆ ರೆಡಿ ಕೂಡ ಆಗಬೇಕು.
ಇವತ್ತು ಇದು ಬೇರೆ ಕಡೆ ಹೋಗತ್ತೆ. ಕಳ್ಸೋದಕ್ಕೆ ಒಂದು ಕಡೆ ಬೇಜಾರು, ಆದರೆ ಎಲ್ಲೋ ಒಂದು ಕಡೆ ಚೆನ್ನಾಗಿರತ್ತೆ ಅಂತ ಒಂಥರ ಖುಷಿ. ನಾವು ಬರೀ ಓಡಾಡ್ತಾನೆ ಇರ್ತೀವಿ, ನೋಡ್ಕೊಳ್ಳೋಕ್ಕೂ ಕೂಡ ಆಗಲ್ಲ. ಪ್ರೀತಿಯಿಂದ ನೋಡ್ಕೊಳ್ಳೋರು ಸಿಕ್ಕಿದ್ದಾರೆ ಇದನ್ನ, ಅದಕ್ಕೆ ಅವ್ರ ಹತ್ರ ಕಳಿಸ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಕುಟುಂಬದವರೇ, Gayatri Hobbies ಕುಟುಂಬದವರೇ ಅವರು. ಮುದ್ದು ಮರಿ ನೋಡಿ, ಇಲ್ಲೊಂದು ಪುಟಾಣಿ ಕೂತಿದೆ. ಆದರೆ ಇವತ್ತು ತುಂಬ ಬೇಜಾರಾಗ್ತಿದೆ ಇದನ್ನ ಕಳಿಸೋದಿಕ್ಕೆ ಅವ್ರನ್ನ. ಆದರೂ ಮನಸ್ಸನ್ನ ಗಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನಿಬ್ಬರು ಇದ್ದಾರೆ ನೋಡಿ ಇಲ್ಲಿ.
ನಾನು ಬೆಂಗಳೂರಲ್ಲಿರುವಾಗ ಈ ರೀತಿ ಮರಳೆ ಇಟ್ಟಿರ್ತೀನಿ, ಅದರಲ್ಲೇ ಅದು ನಂಬರ್ 1 ನಂಬರ್ 2 ಎಲ್ಲ ಮಾಡಿರುತ್ತೆ. ಎಲ್ಲಾದರೂ ಹೋಗುವಾಗ ಮಾತ್ರ ದೊಡ್ಡ ಬುಟ್ಟಿಯಲ್ಲಿ ಮಣ್ಣಿಟ್ಟಿರ್ತೀನಿ, ಯಾಕೆಂದರೆ ಕ್ಲೀನ್ ಮಾಡೋದು ಕಷ್ಟ ಅಲ್ವಾ. ಮರಳಾದರೆ ಕ್ಲೀನ್ ಮಾಡಲೇಬೇಕಾಗತ್ತೆ ದಿನಾಲು, ಇಲ್ಲ ಅಂದರೆ ಸ್ಮೆಲ್ ಆಗಿಬಿಡುತ್ತೆ. ಮಣ್ಣಾದರೆ ಆ ಥರ ಸಮಸ್ಯೆ ಬರೋದಿಲ್ಲ, ಅದಕ್ಕೋಸ್ಕರ.
ಪಾಪ ಅನ್ಸುತ್ತೆ ನಾಳೆಯಿಂದ ಇವಕ್ಕೆ ಅಮ್ಮ ಕೂಡ ಜೊತೆ ಇರಲ್ಲ. ಪಾಪ ಅಮ್ಮ ಮಕ್ಕಳು ದೂರ ಆಗ್ದಂಗೆ ಆಗತ್ತಲ್ಲ ಅನ್ನೋ ಒಂದು ನೋವು. ಆದರೂ ತುಂಬ ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೊಳ್ಳೋರ ಹತ್ರ ಹೋಗ್ತಿದೆ ಅನ್ನೋ ಒಂದು ಖುಷಿ. ಇವತ್ತು ಇವನ್ನೆಲ್ಲ ಈ ಕಡೆನೇ ಇಟ್ಟಿದ್ದೀನಿ, ಯಾಕಂದರೆ ಆಮೇಲೆ ಮನೆಯಲ್ಲೆಲ್ಲ ಎಲ್ಲಾದರೂ ಓಡಾಡ್ತಾ ಇದ್ರೆ ಸೋಫಾ ಕೆಳಗಡೆ ಎಲ್ಲ ಅಡ್ಕೊಂಡ್ಬಿಟ್ರೆ ಇವ್ರನ್ನ ಹಿಡಿಯೋದು ಕಷ್ಟ ಆಮೇಲೆ. ನೋಡಿ ಇವರ ಅಮ್ಮನ ಹುಡುಕ್ತಾ ಇದ್ದಾರೆ, ಅಮ್ಮ ಎಲ್ಲೋ ಆಚೆ ಹೋಗಿದೆ. ಇವರ ಆಟ ನೋಡೋದೇ ಒಂಥರ ಚಂದ. ನಾಳೆ ಮತ್ತೆ ಊರಿಗೆ ಹೊರಟುಬಿಟ್ಟಿದ್ದೀವಿ ನಾವು, ಅರ್ಜೆಂಟಾಗಿ ಊರಿಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ಇವ್ರನ್ನ ನೋಡ್ಕೊಳ್ಳೋರು ಯಾರು ಅನ್ನೋದೇ ಒಂದು ಸಮಸ್ಯೆ ಆಗುತ್ತೆ. ಯಾಕೆಂದರೆ ಮರಳೆಲ್ಲ ಚೇಂಜ್ ಮಾಡ್ತಾ ತೊಳಿತಾ ಇರಬೇಕು, ಮರಳನ್ನ ಕ್ಲೀನ್ ಮಾಡ್ತಾ ಇರಬೇಕು. ಅದನ್ನೆಲ್ಲ ಬೇರೆಯವರಿಗೆ ಕೆಲಸ ವಹಿಸ್ರು ಕೂಡ ಕಷ್ಟ ಆಗತ್ತೆ ಪಾಪ ಯಾರಿಗೇ ಆದ್ರೂ.
ಈ ಥರ ಊಟ ಇಟ್ಬಿಟ್ರೆ ಹಸಿವೆ ಆದಾಗ ಬಂದು ಊಟ ಮಾಡ್ಕೊಳತ್ತೆ. ಆಮೇಲೆ ಮರಳು ಕೂಡ ಇಲ್ಲೇ ಇಟ್ಟಿಬಿಟ್ಟಿರ್ತೀನಿ ಜೊತೆಯಲ್ಲೇ ಪಕ್ಕದಲ್ಲಿ. ಗಲೀಜು ಮಾಡಲ್ಲ. ನಾವು ಇಲ್ಲ ಅಂದರೆ ಮಾತ್ರ, ಕ್ಲೀನ್ ಮಾಡೋರು ಇಲ್ಲ ಅಂದಾಗ ಗಲೀಜು ಮಾಡುತ್ತೆ.
ನಾನು ಕೇಳಿದೆ ಫಸ್ಟೇನೆ.
ಹಾಂ, ಆವತ್ತೇ ಬೆಕ್ಕಿನ ಮರಿ ನೋಡಿದಾಗಲೇ ಕೇಳಿದೆಯಲ್ಲ.
ಇಲ್ಲ, ನನ್ನ ಫ್ರೆಂಡು ಒಬ್ಬಳಿದ್ದಾಳೆ ಕೇಳಿದ್ದೆ.
ಇವತ್ತು ಬೆಕ್ಕಿನ ಮರಿಗಳೆಲ್ಲ ಹೋಗ್ತಿದೆ ಅನ್ನೋದು ಒಂದು ಕಡೆ ಬೇಜಾರು ನಮಗೆ, ಒಂದು ಕಡೆ ಖುಷಿ, ಚೆನ್ನಾಗಿ ಪ್ರೀತಿ ನೋಡ್ಕೊಳ್ತೀಯಲ್ಲ ಅಂತ, ನೋಡ್ಕೊಳ್ಳೋರು ಇದಾರಲ್ಲ ಅಂತೇಳಿ.
ವಾಪಸ್ ಕೊಟ್ರು.
ಚೆನ್ನಾಗಿ ಸಾಕ್ತಾರೆ ಅವರು. ನಾನು ಸಂಡೇ ಸಂಡೇ ಹೋಗ್ತೀನಿ, ಎವ್ರಿ ಸಂಡೇ, ಅವಾಗ ವೀಡಿಯೋ
ಲಶ್.
ನಂಗೆ ಫೋಟೋ ಕಳಿಸ್ತಾ ಇರು ವಿಡಿಯೋನ.
ಮಾಡ್ಬೋದು. ಹ್ಞೂ ಹ್ಞೂ.
ಹೆಂಗೆ ಕಟ್ತಾವ?
ಇವರು ಚಿರಾಗ್ ಅಂತೇಳಿ ನನಗೆ 5 ವರ್ಷದಿಂದ ಪರಿಚಯ. ಇವರು Gayatri Hobbies ಸಿಕ್ಕಿದಂಥ ದೇವರು ಕೊಟ್ಟ ತಮ್ಮ ಅಂತ ಹೇಳ್ಬೋದು. ಗಾರ್ಡನ್ ಕಾಂಪಿಟೇಷನ್ನಲ್ಲಿ ಕೂಡ ಭಾಗವಹಿಸಿದ್ರು ಇವರು, ನಂಬರ್ ಕೂಡ ಸಿಕ್ಕಿತ್ತು. ಹಾಗೆಯೇ ತುಂಬ ಚೆನ್ನಾಗಿ ಗಿಡ ಕೂಡ ಬೆಳೆಸಿ ವಿಡಿಯೋ ಎಲ್ಲ ಕಳಿಸಿದ್ರು. ನಂತರ ಒಂದೆರಡು ಮೂರು ವಿಡಿಯೋ ಕೂಡ ಅವರೇ ನನಗೆ ಮಾಡಿ ಕಳಿಸಿದ್ರು, ಡೇರೆ ಗಿಡದ್ದು, ಡೇರೆ ಹೂವಾಗಿರುವಂಥದ್ದು ಎಲ್ಲ. ಇವತ್ತು ಕೂಡ ನನಗೆ ಸೀಡ್ಸ್ ಎಲ್ಲ ತಂದು ಕೊಟ್ಟಿದ್ದಾರೆ. ತುಂಬ ಖುಷಿ ಆಗತ್ತೆ. 4 ವರ್ಷದಿಂದ ಮೀಟ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಇವತ್ತು ಟೈಮ್ ಕೂಡಿ ಬಂತು ಅಂತ ಮಾತಾಡ್ತಾ ಹೇಳ್ತಾ ಇದ್ರು ನನ್ನ ಹತ್ರ. ಯೂಟ್ಯೂಬಿಂದ ನನಗೆ ಎಷ್ಟೆಷ್ಟೋ ಒಳ್ಳೊಳ್ಳೆ ಜನ ಸಿಕ್ಕಿದ್ದಾರೆ, ತುಂಬಾ ಖುಷಿ ಆಗುತ್ತೆ. ಯಾವುದೋ ಜನ್ಮದ ಋಣಾನುಬಂಧ ಅಂತ ಅನಿಸುತ್ತೆ. ಇಷ್ಟು ವರ್ಷದಿಂದನೂ ಕೂಡ ಆ ಒಂದು ಬಾಂಧವ್ಯ ಉಳ್ಕೊಂಡು ಬಂದಿದ್ದಕ್ಕೆ ಕಾರಣ. ಪಾಪ ಇದು ಮಕ್ಕಳು ಎಲ್ಲಿ ಅಂತ ಬೇಜಾರು ಮಾಡ್ಕೊಂಡು ಕೇಳ್ತಾ ಇದೆ. ಇದು ಕೂಗೋದು ನೋಡಿದ್ರೆ ಒಂದು ಕಡೆ ಬೇಜಾರಾಗತ್ತೆ. ನೋಡಿ, ಮಕ್ಕಳನ್ನ ಕರಿತಾ ಇದೆ. ಇಲ್ಲೇ ಎಲ್ಲೋ ಓಡಾಡ್ತಿರ್ತಾರೆ, ಎಲ್ಲೋ ಅಡ್ಕೊಂಡಿರ್ತಾರೆ ಅಂತ ಕರಿತಾ ಇದೆ. ಹೆಚ್ಚಾಗಿ ಅವು ಎಲ್ಲಾದರೂ ಕೆಳಗಡೆ ಮೇಲೆ ಎಲ್ಲೋ ಇರುತ್ತೆ ಅದು ಓಡಾಡ್ಕೊಂಡು ಬಂದಾಗ, ಅದಕ್ಕೆ ಕರಿತಾ ಇದೆ ಅದು. ಮರಿಗಳು ಹೋಗುವಾಗಲೇ ಬಂದಿತ್ತು ಅದು, ಆದರೆ ಅದಕ್ಕೆ ಗೊತ್ತಾಗಿಲ್ಲ. ನಾವು ಬಾಕ್ಸಲ್ಲಿ ಇಟ್ಟಿದ್ವಲ್ಲ, ಅದಕ್ಕೆ ಮರಿನ ತೊಗೊಂಡೋಗ್ತಾರೆ ಅಂತ ಗೊತ್ತಾಗಿಲ್ಲ ಅದಕ್ಕೆ. ಆದರೂ ಏನೋ ಒಂಥರ ಬೇರೆ ಥರನೇ ಸೌಂಡ್ ಮಾಡಿಕೊಂಡು ಕರಿತಾ ಇತ್ತು ಅದು ಆವಾಗಲೇ. ಅದಕ್ಕೆ ಡೌಟ್ ಬಂತು ಏನೋ ಗೊತ್ತಿಲ್ಲ. ಚಿರಾಗ್ ನನಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದ ಪರಿಚಯ ಆದಂಥವನು. ನನಗೆ ಬಾಯಿ ತುಂಬ ಅಕ್ಕ ಅಂತ ಕರಿತಾ ಇರ್ತಾನೆ. ಹಾಗೆಯೇ ಮುಂಚೆಲ್ಲ ಕಮೆಂಟ್ ಕೂಡ ಹಾಕ್ತಾ ಇದ್ದ. ಬೆಕ್ಕಿನ ಮರಿ ಕಳಿಸುವಾಗ ಗಾಡಿ ಖರ್ಚಿಗೆ ಅಂತ ಹಣ ಕೊಟ್ಟೆ, ಹಾಗೆ ಬೆಕ್ಕಿಗೆ ಏನಾದರೂ ಮರಿಗಳಿಗೆ ಫುಡ್ ಕೊಡೋದಕ್ಕೆ ಅಂತ ಹಣ ಕೊಟ್ಟೆ. ಇಲ್ಲ ಅಕ್ಕ, ನನಗೆ ಹಣ ಕೊಡೋದು ಬೇಡ, ನಮ್ಮಿಬ್ಬರ ಸಂಬಂಧದ ಮಧ್ಯೆ ಇದು ಬರೋದೇ ಬೇಡ, ಯಾವಾಗಲೂ ಕೂಡ ಅಕ್ಕ ತಮ್ಮನ ಸಂಬಂಧ ಇದೇ ರೀತಿ ಉಳೀಲಿ ಅನ್ನೋದೇ ನನ್ನ ಆಸೆ ಅಂತ ಹೇಳ್ದ. ತುಂಬಾ ಖುಷಿ ಆಯಿತು ನಿಜವಾಗ್ಲೂ ಹೌದು, ನಮ್ಮಿಬ್ಬರ ಸಂಬಂಧ ಕೊನೆವರೆಗೂ ಹೀಗೆ ಇರಲಿ ಅನ್ನೋದು ನನ್ನ ಆಸೆ ಕೂಡ ಹೌದು.
ಗರಿ ಗರಿ ದೋಸೆ ಪಲ್ಯ, ಮಸಾಲೆ ದೋಸೆ ಅಲ್ಲ ಇದು, ಸಾದಾ ದೋಸೆ. ನನಗೆ ಸ್ವಲ್ಪ ದಪ್ಪ ದೋಸೆ ಬೇಕಂತೇಳಿ ನಾನು ಈ ಥರ ಮಾಡಿಕೊಂಡೆ. ನಂಗೆ ತುಂಬ ತೆಳು ಗರಿಗರಿ ದೋಸೆ ಇಷ್ಟ ಆಗಲ್ಲ, ಉದ್ದಿನ ದೋಸೆ ನಂಗೆ ಈ ಥರನೇ ಇಷ್ಟ ಆಗೋದು. ಎಷ್ಟು ಗಡಿಬಿಡಿಯಲ್ಲಿದ್ದೀನಿ ಅಂದರೆ ಒಂದು ಸೆಕೆಂಡ್ ಕೂಡ ಟೈಮ್ ಇಲ್ಲ, ಎಲ್ಲ ಕೂಡ ವಿಡಿಯೋ ಮಾಡೋಕ್ಕೂ ಆಗಿಲ್ಲ. ಯಾಕಂದರೆ ಓಡ್ತಾ ಓಡ್ತಾ ಕೆಲಸ ಆಗಬೇಕು, ಊರಿಗೆ ಬೇರೆ ಹೋಗಬೇಕಲ್ವಾ.
ಇಲ್ಲಿ ನೋಡಿ, ನಾವು ಜಪಾನಿಂದ ತಂದಿದ್ದ ಲಿಂಟ್ ಚಾಕ್ಲೇಟ್ ಈಸ್ಟರ್ ಬನ್ನಿ.
ಆರುಷಿಗೆ ತುಂಬ ಇಷ್ಟ ಇದು.
ತಿನ್ನಬೇಕು ಅಂತ ಅನ್ಸುತ್ತೆ, ತುಂಬ ಕ್ಯೂಟಾಗಿ ಕಾಣುತ್ತೆ. <laughs> ಚಂದ ಕಾಣ್ತು. ಇದನ್ನ ಒಳಗಡೆ ನೋಡಿ ಹಿಂಗೆ ಈಸ್ಟರ್ ಎಗ್ಗನ್ನು ಮುರಿದ್ರೆ ಹೇಗಿರುತ್ತೆ ಹಾಗೆ ಇದೆ ನೋಡಿ.
ಒಳಗಡೆ ಅಂತೂ ಇಲ್ಲಿ ಟೊಳ್ಳಕ್ಕು.
ಅದು ಹಿಂಗೆ ಇರ್ತು. ಈಸ್ಟರ್ ಚಾಕ್ಲೇಟ್ ಎಗ್ ಇರ್ತಲ್ಲ, ಅದು ಹಿಂಗೆ ಇರ್ತು. ಒಳಗಡೆ ಅದ್ರ ಒಂದು ಟಾಯ್ ಇರ್ತು ಅಷ್ಟೆ.
ಮಾರನೇ ದಿನ ನನಗೆ ಕೆಲಸನೇ ಮುಗ್ದಿರಲಿಲ್ಲ, ತುಂಬ ಕೆಲಸ ಇತ್ತು. ಅಡುಗೆ ಕೂಡ ಮುಗಿಸಿದೆ, ಬಟ್ಟೆ ಕೂಡ ಎಲ್ಲ ವಾಶ್ ಆಗಿ ಮಡಿಸಿ ಅವ್ರವ್ರ ಜಾಗದಲ್ಲಿ ಇಟ್ಟಿದ್ದಾಯಿತು. ನಾಳೆ ಹೊರಡೋಣ ಅಂತ ಹೇಳಿದೆ, ಇವತ್ತೇ ಹೊರಡೋಕ್ಕಾಗಲ್ಲ, ತುಂಬ ಸುಸ್ತಾಗ್ಬಿಟ್ಟಿದೆ ಅಂತ ಹೇಳಿದೆ. ಸರಿ ಅಂದರು ಹಸ್ಬೆಂಡ್. ನಾಳೆ ಬೆಳಿಗ್ಗೆ ಬೇಗ ಊರಿಗೆ ಹೊರಡಬೇಕು ನಾವು. ನನ್ನ ಮುಖ ನೋಡಿ ಕುಗ್ತಾ ಇತ್ತು ಅದು. ಅದು ಮಾಡೋದು ನೋಡಿದ್ರೆ ಯಾಕಾದರೂ ಕಳಿಸಿದೆ ಅನಿಸ್ತಿದೆ ನನಗೆ. ಸಂಧಿ ಮೂಲೆ ಎಲ್ಲ ಹುಡುಕ್ತಾ ಇದೆ ಪಾಪ, ಎಲ್ಲೋದ್ರು ಮಕ್ಕಳು ಅಡ್ಕೊಂಡ್ಬಿಟ್ಟಿದ್ದಾರೆ ಅಂತೇಳಿ. ಇದು ಮೇಲ್ಗಡೆ ಇರುವಂಥ ಬೆಕ್ಕಿನ ಮರಿಗಳು. ಇವು ಕೂಡ ನೋಡಿ ಇವಾಗ ಇಷ್ಟು ದೊಡ್ಡ ಆಗಿದೆ. ಇದು ಕೂಡ ಹಾಲೆಲ್ಲ ಇಟ್ಟರೆ ಕುಡಿಯತ್ತೆ, ಅಷ್ಟು ದೊಡ್ಡ ಆಗಿದೆ, ನೀರು ಹಾಲು ಎಲ್ಲ ಕುಡಿಯುವಷ್ಟು. ಇಲ್ಲಿ 3 ಮರಿ ಇದೆ. ಹಾಗೆ ನಾವು ಊರ ಕಡೆ ಹೊರಟ್ವಿ. ನಮ್ಮ ಫ್ಯಾಮಿಲಿ ಜೊತೆಗೆ ಹಸ್ಬೆಂಡ್ ಮಾವ ಕೂಡ ಬಂದಿದ್ದರು. ಹೊರಡುವಾಗ ವಿಡಿಯೋ ಮಾಡೋಕ್ಕಾಗಿಲ್ಲ, ಈಗ ಮಧ್ಯದಲ್ಲಿ ಮಾಡ್ತಾ ಇದ್ದೀನಿ. ಈಗ ಮಧ್ಯಾಹ್ನ ಊಟಕ್ಕೆ ನಾವು ಪಾಕಶಾಲಾ ಹೋಗ್ತಾ ಇದ್ದೀವಿ. ಹೇಗಿದೆ ನೋಡಬೇಕು, ಫಸ್ಟ್ ಟೈಮ್ ಹೋಗ್ತಿರೋದು. ಊರಿಗೆ ಹೋಗ್ತಾ ಇದ್ದೀವಿ ನಾವು ಇವತ್ತು. ನೋಡಲ್ಲಿ ಪಾಕಶಾಲಾ ಅಕ್ಕಪಕ್ಕ ಎಲ್ಲ ಎಂದೆಂತ ಇತ್ತು.
ಇಬ್ರು ಅರ್ಧ ಅರ್ಧ ಮಾಡ್ಕೊಂಬ ನೋಡಿ, ಅದು ಎರಡು ಟೇಸ್ಟ್ ಆದಂಗೆ ಆಗ್ತದೆ.
ಸೇಮೇ ಇಬ್ರು.
ಯಾರದ್ದು
ಅದೊಂದು ಲೈಟ್ ವರ್ಕ್ ಆಗ್ತಲ್ಲ, ಎರಡು ಕರೆಕ್ಟ್ ಆಗಿ.
ಇದು? AC room, ಅದಕ್ಕಾಗಿ ಒಳ್ಳೆ ಕೂಲಾಗಿದೆ. ಚಲೋ ಇದ್ದಾನೆ ಊಟ?
ನಾ ಅಪ್ಪಂಗೆ.
ಊಟ ಚಲೋ ಇದ್ದ? ಸ್ವಲ್ಪ ನೋಡಿ ಇಲ್ಲ ಪ್ಯಾನು. ಪಾಕಶಾಲದಲ್ಲಿ ಊಟ ತುಂಬಾನೇ ಚೆನ್ನಾಗಿತ್ತು ಮಾತ್ರ.
ಹೌದಾ?
ಆ ರೀತಿ ಫುಲ್ ರಸಂ ತರ್ಸ್ಕೊಂಡು ತರ್ಸ್ಕೊಂಡು ಹಾಕ್ಕೊಂಡ್ಲು. ರಸಂ ಅಂತೂ ತುಂಬಾನೇ ಚೆನ್ನಾಗಿತ್ತು. ನಾವು ಸೌತ್ ಇಂಡಿಯನ್
ಐದು ಲೋಟ.
ಅದಕ್ಕೆ ತರ್ಸ್ಕೊಂಡು ತರ್ಸ್ಕೊಂಡು ಹಾಕ್ ತಗೊಂಡು.
ಮೂರು. ಮೂರೇ, ಒಂದ್ ಕೊಡತ್ತೆ ಅಷ್ಟೇ.
ನೀನು ತರ್ಸ್ಕೊಂತೀಯ ಅದೇ. ನೋಡ್ಕೊಂಡು ಹೋಗು. ಬತ್ತು ಇಲ್ಲೇ ಲಾರಿ ಲಾರಿ ಬತ್ತಿದ್ದು ಹೋಗೋಣ.
ಕಟ್ ಮಾಡು ಮದ. ಕಟ್ ಮಾಡ.
ಇವಾಗ ಊರಿಗೆ ಹೋಗೋ ಮಧ್ಯೆ ನಮ್ಗೆ ಇಲ್ಲಿ ಹಣ್ಣು ಎಲ್ಲ ಇಟ್ಕೊಂಡಿದ್ದು ಕಾಣಿಸ್ತಾ ಇತ್ತು, ತಿನ್ನೋಣ ಅಂತ ಹೊರಟಿದ್ವಿ. ನೊಣ ರಾಶಿ ಇದ್ದು ಬೇಡ, ಹಣ್ಣು ತಿನ್ನೋಣ ಅಂತ ಹೋದ್ವಿ. ತುಂಬಾ ನೊಣ ಇತ್ತು ಅಂತ ಹೇಳ್ಬಿಟ್ಟು ವಾಪಸ್ ಬಂದ್ಬಿಟ್ವಿ.
ನೀರು ಹಾಕಿಲ್ಲ.